ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ gowrish ಮಾತಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನಮ್ಮ ಗ್ರಾಮ ಪಂಚಾಯಿತಿಯಿಂದ ನಮಗೆ ಏನೆಲ್ಲ ಒಂದು ಬೆನಿಫಿಟ್ಸ್ ಸಿಗುತ್ತೆ, ಸೊ ಆ ಒಂದು ಬೆನಿಫಿಟ್ಸ್ನ ನಾವು ಯಾವ ಥರ ಅಪ್ಲೈ ಮಾಡ್ಕೊಳ್ಬೇಕು ಮತ್ತು ಆ ಒಂದು ಬೆನಿಫಿಟ್ಸ್ನ ನಾವೆಲ್ಲರೂ ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋ ಒಂದು ವಿಚಾರಗಳು ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ಆ ಒಂದು ಕಾರಣದಿಂದ ಈ ಒಂದು ವಿಡಿಯೋದಲ್ಲಿ ಒಂದು ಯೋಜನೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಈ ಒಂದು ಯೋಜನೆ ಏನಪ್ಪಾ ಅಂದ್ರೆ, ಇದು ನರೇಗಾ ಯೋಜನೆಯಲ್ಲಿ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು ಕುರಿ ಶೆಡ್ ಅಥವಾ ಮೇಕೆ ಶೆಡ್ ಅನ್ನ ನೀವು ನಿರ್ಮಾಣ ಮಾಡ್ಕೊಳ್ಳೋದಾದ್ರೆ ನಿಮಗೆ ಒಂದಷ್ಟು ಸಹಾಯಧನ, ಅಂದ್ರೆ ಇದು ಸಹಾಯಧನ ರೂಪದಲ್ಲಿ ಒಂದಷ್ಟು ಅಮೌಂಟ್ ಅನ್ನ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಅಮೌಂಟ್ ಅನ್ನ ನೀವು ಯಾವುದೇ ರೀತಿ ಒಂದು ರೀಪೇಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದು ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ಈ ರೀತಿ ಒಂದು ಸ್ಕೀಮ್ ಇದೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಸೊ ಆ ಒಂದು ಕಾರಣದಿಂದ ಈ ರೀತಿ ತಿಳಿಸ್ಕೊಡ್ತಾ ಇರ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಸೊ ನೀವೇನಾದ್ರೂ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲನೇದಾಗಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ಸೊ ಕುರಿ ಸಾಕಾಣಿಕೆ ಮಾಡ್ಬೇಕಂತವ್ರು ಅಥವಾ ಮೇಕೆ ಸಾಕಾಣಿಕೆ ಮಾಡ್ಬೇಕಂತವ್ರು ಇಂಟ್ರೆಸ್ಟ್ ಇದ್ರೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ರೆ ಉಪಯೋಗ ಬರುತ್ತೆ. ಅಥವಾ ನಿಮ್ಮ ಪ್ರಶ್ನೆಗಳೇನಾದ್ರೂ ಇದ್ರೆ ಅದನ್ನ ನೇರವಾಗಿ comment ಸೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ಆ ಒಂದು comment ಗೆ ರೆಸ್ಪಾಂಡ್ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಯಾಕೆಂದ್ರೆ ಇವತ್ತು ಸಾಕಷ್ಟು ಜನರಿಗೆ ಒಂದು ಸರ್ಕಾರದಿಂದ ಏನು ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಯೋಜನೆಗಳು ಇವತ್ತು ಎಷ್ಟೋ ಜನರಿಗೆ ತಲುಪ್ತಾ ಇಲ್ಲ. ಇದು ನಿಜಕ್ಕೂ ದುರಂತದ ವಿಚಾರ ಅಂತ ನಾವು ಕರೀಬಹುದು. ಇನ್ನು ಸ್ನೇಹಿತರೆ, ಈ ಒಂದು ಯೋಜನೆಯಲ್ಲಿ ಬರೋಬ್ಬರಿ ನಮ್ಗೆ 68,000 ರೂಪಾಯಿ ಸಿಗ್ತಾ ಇರ್ತಕ್ಕಂಥದ್ದು. ಸೊ 68,000 ರೂಪಾಯಿ ಪಡ್ಕೊಳ್ಬೇಕು ಆದ್ರೆ ನಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇಲ್ವಾ ಅಥವಾ ಡಾಕ್ಯುಮೆಂಟ್ಸ್ ಇದೆಯಾ, ಏನೇನ್ ಡಾಕ್ಯುಮೆಂಟ್ಸ್ ಕೇಳಬಹುದು ಅನ್ನೋ ಒಂದು ಪ್ರಶ್ನೆಗಳು ಸಾಕಷ್ಟು ಜನರಿಗೆ ಇರುತ್ತೆ. ಮೊದಲನೇದಾಗಿ ನೀವು ಮಾಡ್ಬೇಕಾಗಿರೋದಿಷ್ಟೇ, ಫಸ್ಟ್ ನಿಮ್ಮ ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡಿ. ನಿಮ್ಮ ಪಂಚಾಯತಿಯಲ್ಲಿ ಏನೇನ್ ಸ್ಕೀಮ್ಸ್ ಇದಾವನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಬೇಕು. ಎಷ್ಟೋ ಜನರಿಗೆ ಕೆಲವೊಂದು ವಿಚಾರಗಳೇ ಗೊತ್ತಿರೋದಿಲ್ಲ. ಸೊ ಈ ರೀತಿ ನಾನೊಂದು ಆ ದನದ ಕೊಟ್ಟಿಗೆ ಕಟ್ಟಬೇಕು ಅಥವಾ ತೋಟದಲ್ಲಿ ಏನೋ ಬದು ಮಾಡಿಸ್ಬೇಕು ಅಥವಾ ತೋಟದಲ್ಲಿ ಯಾವುದೋ ಒಂದು ಗಿಡ ನಾಟಿ ಮಾಡ್ಬೇಕಾದ್ರೆ ನನ್ಗೆ ಅದ್ರ ಐಡಿಯಾನೇ ಇರೋದಿಲ್ಲ. ಬಟ್ ಅದಕ್ಕೆ ಸರ್ಕಾರದಿಂದ ಈ ರೀತಿ Subsidy ಕೊಡ್ತಾ ಇದೆ ಅನ್ನೋ ಒಂದು ಐಡಿಯಾನೇ ಇರೋದಿಲ್ಲ. ಸೊ ನಮಗೋಸ್ಕರ ಕೊಡ್ತಾ ಇರ್ತಕ್ಕಂಥದ್ದು ಅಥವಾ ಅದನ್ನ ನಾವು ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅದು ನಮ್ಮ ಕರ್ತವ್ಯ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲರೂ ಸಹ ಯುಟಿಲೈಸ್ ಮಾಡ್ಕೊಳ್ಬೋದು. ಈ ಒಂದು ಯೋಜನೆಯಲ್ಲಿ ಮೇಯ್ನ್ ಆಗಿ ಹೇಳ್ತಾ ಇರ್ತಕ್ಕಂಥದ್ದು ಯಾರು ಅವರು ಇವರು ಅನ್ನೋದೇನಿಲ್ಲ. ಸೊ ಪ್ರತಿಯೊಬ್ಬರು ಅಪ್ಲೈ ಮಾಡ್ಕೊಳ್ಬೋದು ನಿಮ್ಮ ಗ್ರಾಮ ಪಂಚಾಯತಿ ಮುಖಾಂತರ. ನಿಮ್ಮ ಗ್ರಾಮ ಪಂಚಾಯತಿಗೆ ಫಸ್ಟ್ ವಿಸಿಟ್ ಮಾಡಿ. ನೀವು ಆಕ್ಷನ್ ಪ್ಲಾನ್ ಅಂತ ಬರುತ್ತೆ. ಸೊ ಆಕ್ಷನ್ ಪ್ಲಾನ್ ಅಂತ ಬಂದಾಗ ಅದು ಕಾಲಕಾಲಕ್ಕೆ ಗ್ರಾಮ ಸಭೆಗಳಲ್ಲಿ ಆಕ್ಷನ್ ಪ್ಲಾನ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಹೋಗಿ ನನಗೆ ಈ ರೀತಿ ಒಂದು ಕಾಮಗಾರಿ ಒಂದು ಬೇಡಿಕೆ ಇದೆ, ಸೊ ನಾನು ಈ ರೀತಿ ಒಂದು ಕಾಮಗಾರಿ ನಾನು ಮಾಡಿಸ್ಕೊಳ್ಬೇಕು ಅಂತ ನೀವು ಹೇಳಿದ್ರೆ ಅವರು ಮೆನ್ಷನ್ ಮಾಡ್ಕೊಂಡು ಬರ್ಕೊಂತಾರೆ. ಅದಾದ ನಂತರ ಜಿಲ್ಲಾ ಪಂಚಾಯತಿಗೆ ಅದು ಅಪ್ರೂವಲ್ಗೆ ಹೋಗುತ್ತೆ. ಅಪ್ರೂವಲ್ ಆದ ನಂತರ, ಅಪ್ರೂವಲ್ ಆಗಿ ಬಂದ ನಂತರ ನೀವು ನಿಮ್ಮ ಕೆಲಸವನ್ನ ಆರಂಭ ಮಾಡಬಹುದು. ಸಾಕಷ್ಟು ವಿಡಿಯೋಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಒತ್ತಾಯದ ಮೇರೆಗೆ ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟೋ ಜನರಿಗೆ ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳಿ ಅಥವಾ ಅರ್ಥ ಆಗ್ಲಿ ಅನ್ನೋ ಒಂದು ವಿಚಾರದಿಂದ ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಇದು ಕುರಿ ಶೆಡ್ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಎಚ್ಚರಿಕೆ ಕ್ರಮಗಳನ್ನು ನಾವು ಅಳವಡಿಸ್ಕೊಳ್ಬೇಕು ಮತ್ತೆ ಕುರಿ ಶೆಡ್ ನಿರ್ಮಾಣಕ್ಕೆ ಸರ್ಕಾರದಿಂದ ಅಮೌಂಟ್ ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋ ಒಂದು ಕುರಿತಾದಂತ ಒಂದು ವಿಚಾರ. ಸೊ ಇದಕ್ಕೆ ನಿಮ್ಗೆ ಟೋಟಲಿ ನಿಮ್ಗೆ ಸಿಗ್ತಾ ಇರತಕ್ಕಂಥದ್ದು 68,000 ರೂಪಾಯಿ. ಇದು ವರ್ಷದಿಂದ ವರ್ಷಕ್ಕೆ ರೈಸ್ ಆಗ್ತಾ ಇರುತ್ತೆ.
54 ಇತ್ತು, 58 ಆಯಿತು, 62, 68, ಈ ರೀತಿ ವರ್ಷದಿಂದ ವರ್ಷಕ್ಕೆ ರೈಸ್ ಆಗ್ತಾ ಇರುತ್ತೆ. ಸೊ ಈ ಒಂದು ಸಬ್ಸಿಡಿ ಏನು ಬರುತ್ತೆ ನಿಮಗೆ ಸರ್ಕಾರದಿಂದ ನರೇಗಾ ಯೋಜನೆ ಮುಖಾಂತರ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಈ ಒಂದು ಅಮೌಂಟ್ನ ನೀವು ಯಾವುದೇ ರೀತಿ ಒಂದು ರೀಪೇಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಇದು ಕಂಪ್ಲೀಟ್ ಉಚಿತ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ಅಮೌಂಟ್ನ ನೀವು ಮತ್ತೆ ಸರ್ಕಾರಕ್ಕೆ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ, ಇದು ಕಂಪ್ಲೀಟ್ ಉಚಿತವಾಗಿರುತ್ತೆ. ಇಲ್ಲಿ ಲೋನ್ ಅಂತ ಮೆನ್ಷನ್ ಮಾಡಿದ್ದೀನಿ. ಏನಕ್ಕೆ ಇದು ಲೋನ್ ಅಂತ ಮೆನ್ಷನ್ ಮಾಡಿದೆ ಅಂದ್ರೆ, ನೀವು ಸರ್ಕಾರದ ಒಂದು ಸಬ್ಸಿಡಿ ಅಮೌಂಟ್ನ ಬಳಕೆ ಮಾಡಿಕೊಂಡು ಅಥವಾ ಒಂದಷ್ಟು ಅಮೌಂಟ್ ವೇರಿಯೇಷನ್ ಆಗುತ್ತೆ, ಅವ್ರು ಕೊಟ್ಟಿರೋ ಅಮೌಂಟಲ್ಲೇ ನಾವು ಶೆಡ್ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಒಂದಷ್ಟು ಸಹಾಯಧನ ಅಂತ ಕೊಡ್ತಾ ಇರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ 1 ಲಕ್ಷ ರೂಪಾಯಿ ಅಥವಾ ಒಂದು 80,000ದಲ್ಲಿ ನಾವು ಒಂದು ಶೆಡ್ಡನ್ನು ನಿರ್ಮಾಣ ಮಾಡ್ಕೊಳ್ವಿ ಅಂತ ತಿಳ್ಕೊಳ್ಳಿ. ಎಷ್ಟು? 80,000. ಸೊ ಈ 80,000 ಶೆಡ್ ನಿರ್ಮಾಣ ಮಾಡ್ಕೊಂಡಾಗ ನಮ್ಗೆ ಇನ್ನೆಷ್ಟು 68,000 ರೂಪಾಯಿ ಸರ್ಕಾರದಿಂದ ನಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಕೇವಲ ನಮಗೆ ಎಷ್ಟು 12,000 ರೂಪಾಯಿ ಮಾತ್ರ ಹೆಚ್ಚುವರಿ ನಮಗೆ ಬೀಳ್ತಾ ಇರ್ತಕ್ಕಂಥದ್ದು. ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡ್ರಿ ಓಕೆ, ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡ್ಮೇಲೆ ನಮಗೆ ಕುರಿ ಸಾಕಾಣಿಕೆಗೂ ಲೋನ್ ಸಿಗುತ್ತಾ ಅದರಲ್ಲಿ ಅಂತ ನೀವು ಕೇಳ್ತೀರಾ. ಬಟ್ ಅದರಲ್ಲಿ ಸಿಗೋದಿಲ್ಲ. ನರೇಗಾ ಯೋಜನೆಯಲ್ಲಿ ನಿಮ್ಗೆ ಕುರಿಗೆ ಕೊಡೋದಿಲ್ಲ. ಬಟ್ ಬೇರೆ ಬ್ಯಾಂಕ್ಗಳು ಅಂತ ಬಂದಾಗ ಅದರಲ್ಲಿ ನಿಮಗೆ ಕಡಿಮೆ ಬಜೆಟಲ್ಲೇ ಅಥವಾ ಕಡಿಮೆ ಪರ್ಸೆಂಟೇಜಲ್ಲೇ ನಿಮಗೆ ಲೋನ್ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಒಂದು ಕುಟುಂಬ, ಒಂದು ಮಧ್ಯಮ ವರ್ಗದಲ್ಲಿ, ಒಂದು ಹಿಂದುಳಿದ ವರ್ಗ, ಸಾರಿ ಏನು ಕಡಿಮೆ ಇದು ಸಂಪಾದನೆ ಇರ್ತಕ್ಕಂಥ ಒಂದು ಕುಟುಂಬ ಇರಲಿ, ಒಂದಷ್ಟು ಆರ್ಥಿಕವಾಗಿ ಫ್ಯಾಮಿಲಿ ಒಂದು ಸುಭದ್ರವಾಗಿ ಇರಬೇಕಾದ್ರೆ ಅಥವಾ ಕಷ್ಟ ಬಂದಾಗ ಒಂದಷ್ಟು ಅಮೌಂಟು ಸೇವ್ ಮಾಡ್ಕೊಂಡು ಇಟ್ಕೊಳ್ಬೇಕಾದ್ರೆ ಈ ರೀತಿ ಒಂದು ಸಣ್ಣ ಪುಟ್ಟದಾಗಿ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಈ ರೀತಿ ಒಂದು ಸಣ್ಣ ಪುಟ್ಟದಾಗಿ ಒಂದಷ್ಟು ಕೆಲಸ ಕಾರ್ಯಗಳನ್ನ ನಾವು ಹಳ್ಳಿಯಲ್ಲಿದ್ದಾಗ ಮಾಡ್ಕೊಳ್ಬೇಕಾಗುತ್ತೆ. ಇದರಿಂದ ತುಂಬಾನೇ ಬೆನಿಫಿಟ್ ನಮಗೆ. ಸೊ ಕಷ್ಟ ಅಂತ ಬಂದಾಗ ಬೇರೆ ಯಾರು 5,000 10,000ಕ್ಕೆ ಕೇಳೋ ಬದಲು ನಮ್ಮ ಮನೆಯಲ್ಲಿ ಏನೋ ಕುರಿ ಮೇಕೆ ಇದ್ರೆ ಅದನ್ನ ಸೇಲ್ ಮಾಡ್ಕೊಂಡು ಒಂದಷ್ಟು ಅಮೌಂಟ್ನ ನಾವು ತಗೋಬೋದು. ಸೊ ಇದರಿಂದ ನಮ್ಮ ಕಷ್ಟಕ್ಕೆ ಸಹಾಯ ಆಗುತ್ತೆ ಅನ್ನೋದು ಒಂದು ಭಾವನೆ. ಸೊ ಸ್ನೇಹಿತರೆ, ಇದು ಲೋನ್ ಮುಖಾಂತರ ನೀವು ಒಂದಷ್ಟು ಕುರಿ ಅಥವಾ ಮೇಕೆಗಳನ್ನ ತಂದು ಈ ಒಂದು ಶೆಡ್ ಅಲ್ಲಿ ಬಿಟ್ಕೊಳ್ಬೋದಾಗುತ್ತೆ. ಜಸ್ಟ್ ಇದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ಇನ್ನು ಈ ಒಂದು ಶೆಡ್ ಅನ್ನ ನೀವು ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಏನೆಲ್ಲ ಅಂಶಗಳನ್ನ ನೀವು ಗಮನಿಸಬೇಕಾಗುತ್ತೆ. ಸೊ ಸ್ನೇಹಿತರೆ, ಶೆಡ್ ಒಂದ್ಸಲ ನೀವು ಬಂಡವಾಳ ಹಾಕ್ತಾ ಇದ್ರೆ ಅಂದ್ರೆ ನಾನು ನಿಮ್ಗೆ ಜಸ್ಟ್ ಇದು ಎಕ್ಸಾಂಪಲ್ ಕೊಡ್ತಾ ಇರೋದು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಜಸ್ಟ್ ಎಕ್ಸಾಂಪಲ್ ಅಷ್ಟೇ. 68,000 ಅವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅಷ್ಟಕ್ಕೆ ಮಾಡಿಸೋದಲ್ಲ, ಇನ್ನೊಂಚೂರು ಬಂಡವಾಳ ಜಾಸ್ತಿ ಆದ್ರೂ ಪರವಾಗಿಲ್ಲ, 80 ಅಥವಾ 1 ಲಕ್ಷ ಆದ್ರೂ ಪರವಾಗಿಲ್ಲ, ಕ್ವಾಂಟಿಟಿ ಇರ್ತಕ್ಕಂಥದ್ದು ಐರನ್ನ ಯೂಸ್ ಮಾಡ್ಕೊಂಡು ಚೆನ್ನಾಗಿ ಮಾಡಿ. ಸೊ ಚೆನ್ನಾಗಿ ಮಾಡೋದ್ರಿಂದ, ಚೆನ್ನಾಗಿ ಮಾಡಿ ಅಂದ್ರೆ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡು ಮಾಡಿ ಅಂತ ಹೇಳ್ತಾ ಇಲ್ಲ, ಚೆನ್ನಾಗಂದ್ರೆ ಒಂದು ರೇಂಜ್ ಚೆನ್ನಾಗಿರ್ಲಿ, ಯಾಕಂದ್ರೆ ಲೈಫ್ ಬರ್ಬೇಕಾಗುತ್ತೆ. ಐರನ್ ದಿನದಿಂದ ದಿನಕ್ಕೆ ಸವಿಯುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ಒಂದು ಕುರಿ ಮೇಕೆ ಒಂದು ಗಂಜಲ ಬಿದ್ದಾಗ ಅದು ಸವಿಯುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥ ಒಂಚೂರು ಗೇಜ್ ಚೆನ್ನಾಗಿರ್ತಕ್ಕಂಥ ಒಂದು ಐರನ್ ಯೂಸ್ ಮಾಡ್ಕೊಂಡು ಶೆಡ್ ಅನ್ನ ನೀವು ನಿರ್ಮಾಣ ಮಾಡ್ಕೊಳ್ಬೇಕು. ಸೊ ಶೆಡ್ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಮುಂಚೆ ಅಪ್ಲೈನ ಮಾಡ್ಬೇಕಾಗುತ್ತೆ. ನಾನು ನಿಮ್ಗೆ ಆಗ್ಲೇ ಹೇಳ್ದೆ, ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ಗ್ರಾಮ ಪಂಚಾಯತಿಯಲ್ಲಿ ನಿಮ್ಗೆ ಆಕ್ಷನ್ ಪ್ಲಾನ್ ಅನ್ನೋದು ಬರುತ್ತೆ. ಆಕ್ಷನ್ ಪ್ಲಾನ್ ಅಲ್ಲಿ ನೀವು, ನಾವು ಈ ರೀತಿ ಕುರಿ ಶೆಡ್ ನಿರ್ಮಾಣ ಮಾಡ್ತಾ ಇದ್ದೀನಿ, ಈ ರೀತಿ ಒಂದು ಮೇಕೆ ಶೆಡ್ ನಿರ್ಮಾಣ ಮಾಡ್ತಾ ಇದ್ದೀನಿ, ಇಂಥವ್ರ ಹೆಸರಲ್ಲಿ, ಫಲಾನುಭವಿ ಯಾರಿರ್ತಾರೋ ಅವ್ರ ಹೆಸರಲ್ಲಿ ಅದಕ್ಕೂ ಮುಂಚೆ ನಿಮ್ಮ ಹತ್ರ ಜಾಬ್ ಕಾರ್ಡ್ ಅನ್ನೋದು ಬೇಕಾಗುತ್ತೆ, ನರೇಗಾ ಉದ್ಯೋಗ ಚೀಟಿ ಅನ್ನೋದು ಬೇಕಾಗುತ್ತೆ. ಸರ್ಕಾರದಿಂದ ಇದು ಪ್ರತಿಯೊಬ್ಬರಿಗೂ ಸಹ ತಲುಪಿರ್ತಕ್ಕಂಥದ್ದು. ಇನ್ನೂ ನಿಮ್ಗೆ ಬಂದಿಲ್ಲ ಅಂದ್ರೆ ನಿಮ್ಮ ಪಂಚಾಯಿತಿಯಲ್ಲಿ ಅವ್ರನ್ನೇ ಕೇಳ್ರಿ, ಸೆಕ್ರೆಟರಿ ಯಾರು ಇರ್ತಾರೋ ಅವ್ರನ್ನ ಕೇಳಿದ್ರೆ ಅವ್ರು ನಿಮ್ಗೆ ಒಂದು ದಿನದಲ್ಲೇ ಅಥವಾ 2 ದಿನದಲ್ಲಿ ನಿಮ್ಗೆ ಒಂದು ಜಾಬ್ ಕಾರ್ಡ್ ಅನ್ನ ನಿಮ್ಗೆ ಮಾಡಿಸ್ಕೊಡ್ತಾರೆ. ಜಾಬ್ ಕಾರ್ಡ್ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸೊ ಜಾಬ್ ಕಾರ್ಡ್ ಇದ್ರೆ ಇದೇ ರೀತಿಯ ಒಂದಷ್ಟು ಸೌಲಭ್ಯಗಳನ್ನು ನೀವು ಪಡ್ಕೊಳ್ಬಹುದು. ಸಾಕಷ್ಟು ವಿಡಿಯೋಗಳನ್ನ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ ತರ ಜಾಬ್ ಕಾರ್ಡ್ ಇದ್ರೆ ನಿಮ್ಗೆ ಅಪ್ ಟು 5 ಲಕ್ಷದ ರೂಪಾಯಿವರೆಗೂ, ಎಷ್ಟು 5 ಲಕ್ಷ, 5 ಲಕ್ಷ ನಿಮ್ಗೆ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. ಟೋಟಲಿ ನಿಮ್ಗೆ 5 ಲಕ್ಷ, ಇದೆಷ್ಟು ನಿಮ್ಗೆ 68,000 ರೂಪಾಯಿ ಆಯ್ತಲ್ಲ. ಈ ರೀತಿಯ ಒಂದು ಕಾಮಗಾರಿಗಳನ್ನ ಮಾಡ್ಕೊಳ್ಳೋದಕ್ಕೆ ಟೋಟಲ್ ಒಂದು ಜಾಬ್ ಕಾರ್ಡ್ಗೆ 5 ಲಕ್ಷದವರೆಗೂ ನಿಮ್ಗೆ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. ಇದನ್ನ ಪ್ರತಿಯೊಬ್ರು ಯುಟಿಲೈಸ್ ಮಾಡ್ಕೊಳ್ಬೇಕು. ಸೊ ಹೇಳದ್ನಲ್ಲ, ನಿಮ್ಗೆ 5 ಲಕ್ಷ ರೂಪಾಯಿ ಅಪ್ ಟು ನಿಮ್ಗೆ 5 ಲಕ್ಷ ರೂಪಾಯಿ ಒಂದು ಜಾಬ್ ಕಾರ್ಡ್ಗೆ ನಿಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ಟೋಟಲಿ ಎಷ್ಟು 5 ಲಕ್ಷ ರೂಪಾಯಿ. 5 ಲಕ್ಷ ರೂಪಾಯಿ ಪಡ್ಕೊಳ್ಬೇಕಾದ್ರೆ ನಿಮ್ಗೆ ಇದು ಜಾಬ್ ಕಾರ್ಡ್ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಇದನ್ನು ನಿಮ್ಮ ಗ್ರಾಮ ಪಂಚಾಯತಿ ಸೆಕ್ರೆಟರಿನ ನೀವು ಭೇಟಿ ಮಾಡಿದ್ರೆ ಅವರು ನಿಮ್ಗೆ ಮಾಡ್ಕೊಡ್ತಾರೆ. 1 ಅಥವಾ 2 ದಿನದಲ್ಲಿ ಮಾಡ್ಕೊಡ್ತಾರೆ ಜಾಬ್ ಕಾರ್ಡನ್ನ. ನಿಮ್ಮ ಮನೆಯಲ್ಲಿರ್ತಕ್ಕಂಥವ್ರು ಯಾರಿದ್ದಾರೋ, ನಿರುದ್ಯೋಗಿಗಳು ಯಾರಿರ್ತಾರೋ ಅವರೆಲ್ಲರೂ ಸಹ ಈ ಒಂದು ಜಾಬ್ ಕಾರ್ಡನ್ನ ಮಾಡಿಸ್ಕೊಳ್ಬೋದು. ಕೆಲ್ಸಕ್ಕೆ ಏನಾದ್ರು ಹೋಗ್ತಾ ಇದ್ರೆ ಅವ್ರಿಗೆ ಜಾಬ್ ಕಾರ್ಡ್ ಮಾಡ್ಕೊಡೋದಿಲ್ಲ. ಸೊ ಅರ್ಥ ಆಯ್ತಾ? ಇದು ನಿಮ್ಗೆ ಮೇಯ್ನ್ ಆಗಿ ಬೇಕಾಗಿರ್ತಕ್ಕಂಥದ್ದು. ಇನ್ನು ಇದಾದ ನಂತರ ನಾವು ಅಪ್ಲೈ ಮಾಡೋದನ್ನ ನಾನು ಆಗ್ಲೇ ನಿಮ್ಗೆ ಹೇಳ್ದೆ. ಅಪ್ರೂವಲ್ ಮಾಡೋದಕ್ಕೆ ಮುಂಚೆ ನೀವು ಹೋಗಿ ನಿಮ್ಮ ಪಂಚಾಯತಿಗೆ ಭೇಟಿ ಕೊಟ್ರೆ ಆಕ್ಷನ್ ಪ್ಲಾನ್ ಬಿಡ್ತಾರೆ. ಆಕ್ಷನ್ ಪ್ಲಾನ್ಗೆ ಸೇರಿಸ್ಬೇಕಾಗುತ್ತೆ. ಇಂಥವ್ರ ಹೆಸರಲ್ಲಿ ನಾವು ಈ ರೀತಿ ಒಂದು ಕಾಮಗಾರಿಯನ್ನ ಮಾಡ್ತಾ ಇದ್ದೀವಿ ಅಂತ ಆಕ್ಷನ್ ಪ್ಲಾನ್ಗೆ ಸೇರಿಸ್ಬೇಕಾಗುತ್ತೆ. ನೆಕ್ಸ್ಟ್ procedure ಆರಂಭ, ಇಲ್ಲಿಂದ ಆಚೆ procedure ಆರಂಭ ಆಗುತ್ತೆ ನೋಡಿ. ಅಳತೆ ಮಾಪನ ಅಂತ ನಾನು ಏನು ಕೇಳ್ತಾ ಇದ್ದೀನಿ ಅಂದ್ರೆ, ಫಸ್ಟ್ ನಿಮ್ಮ ಪ್ಲಾನಿಂಗ್ ಅನ್ನ ಮಾಡ್ಕೊಳ್ಳಿ ನಿಮ್ಮ ಮನೆ ಹತ್ರ, ಅಥವಾ ನೀವು ಎಲ್ಲಿ ಕುರಿ ಶೆಡ್ಡನ್ನ ಅಥವಾ ಮೇಕೆ ಶೆಡ್ಡನ್ನ ಮಾಡಬೇಕು ಅಂತ ಇದ್ದೀರಾ ಅಲ್ಲಿ ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಳ್ಳಿ. ಈ ರೀತಿಯ ಒಂದು ಪ್ಲಾನಿಂಗ್ ಮಾಡ್ಕೊಂಡ್ರೆ ನಾನು ಇಲ್ಲಿ ಈ ಒಂದು ಕುರಿ ಶೆಡ್ಡನ್ನ ಮಾಡ್ಕೊಳ್ಬೋದು. ಸೊ ಇಲ್ಲಿ ಸ್ಪೇಸು ಇದ್ರೆ ಚೆನ್ನಾಗಿರುತ್ತೆ, ಅಥವಾ ಒಂದು ಮೇವು ತಿನ್ನುವಂಥ ಒಂದು ಸ್ಥಳಾವಕಾಶ, ಈ ರೀತಿ ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಂಡು ಅಪ್ಲೈ ಮಾಡೋದಕ್ಕೆ ಮುಂಚೆನೆ ನೀವು ಈ ರೀತಿ ಒಂದು ಪ್ಲಾನ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಶೆಡ್ ನಿಮಗೆ ನೀವೇ ಇಂಜಿನಿಯರ್ ಆಗ್ಬೇಕಷ್ಟೇ, ಅರ್ಥ ಆಯ್ತಾ? ಯಾರು ಬರೋದಿಲ್ಲ, ನಿಮಗೆ ನೀವೇ ಇಂಜಿನಿಯರ್ ಆಗಬೇಕು. ಮತ್ತೆ ಕೆಲವೊಂದಿಷ್ಟು ಟಿಪ್ಸ್ ಅನ್ನ ಕೊಡ್ತೀನಿ, ವಿಡಿಯೋನ ನೋಡ್ತಾ ಇರಿ ಹಾಗೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಅರ್ಹರು ಅಂತ ನಾನು ಇಲ್ಲಿ ಕ್ವಶನ್ ಮಾರ್ಕ್ ಮಾಡಿದ್ದೀನಿ. ಎಲ್ಲರೂ ಸಹ ಅಪ್ಲೈ ಮಾಡ್ಕೊಳ್ಬೋದು ಈ ಒಂದು ಯೋಜನೆಗೆ, ಎಲ್ಲರೂ ಅಪ್ಲೈ ಮಾಡ್ಕೊಬೋದು, ಯಾರು ಇಂಥವ್ರೆ ಅನ್ನೋದೇನಿಲ್ಲ. ಸೊ ಅರ್ಥ ಆಯ್ತಾ? ಇದಕ್ಕೆ ಸ್ವಂತ ಜಮೀನು ಇರಬೇಕಾ ಬೇಡವಾ? ಸೊ ನಿಮ್ಮ ಜಮೀನು ಇದ್ರೂ ಓಕೆ, ಇಲ್ಲ ಅಂದ್ರೂ ತೊಂದರೆ ಏನಿಲ್ಲ. ನಿಮ್ಮ ಪಂಚಾಯಿತಿಯಲ್ಲಿ ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ಅವರು ಹೇಳ್ತಾರೆ ಮೆಜರ್ಮೆಂಟ್ ಎಲ್ಲ ಯಾವ ಥರ ಇರಬೇಕು, ಯಾವ ಥರ ನೀವು ತಯಾರು ಮಾಡ್ಕೊಳ್ಬೇಕು, ನಿಮ್ಮ ಮನೆ ಹತ್ರನೇ ನೀವು ಮಾಡಿಸ್ಕೊಳ್ಬೋದು ಅಂತ. ಸೊ ಇದಕ್ಕೆ ಜಮೀನು ಇದ್ರೂ ಓಕೆ, ಇಲ್ಲ ಅಂದ್ರೂ ಓಕೆ ಆಗುತ್ತೆ. ಇನ್ನು ಇದರ ಒಂದು ಮೆಜರ್ಮೆಂಟ್ ಇಲ್ಲಿ ನಿಮ್ಗೆ ಇರ್ತಾ ಇರ್ತಕ್ಕಂಥದ್ದು 10 ಅಡಿ 15 ಅಡಿ ಉದ್ದ ಮತ್ತೆ 10 ಅಡಿ ಅಗಲ ಮೆನ್ಷನ್ ಮಾಡಿದ್ದಾರೆ ಅವರ ಒಂದು ಪ್ರಕಾರ. ಇದೊಂದು ಎಕ್ಸಾಂಪಲ್, ಉದಾಹರಣೆ ಕೊಡ್ತಾ ಇರ್ತಕ್ಕಂಥದ್ದು. ನಿಮ್ಮ ಪಂಚಾಯಿತಿಗಳಲ್ಲಿ ವೇರಿಯೇಷನ್ ಇರಬಹುದು ಒಂದಷ್ಟು ಅಡಿಗಳು. ಒಂದು ಉದ್ದ 15 ಅಡಿ ಇರಬೇಕಾಗುತ್ತೆ ಶೆಡ್ಡು, ಅಗಲ 10 ಅಡಿ ಇರಬೇಕಾಗುತ್ತೆ, 2 ಪೋರ್ಷನ್ ಇರಬೇಕಾಗುತ್ತೆ ಮೇವು ತಿನ್ನೋದಕ್ಕೆ. ನಾವು ಈ ರೀತಿ ನಡ್ಕೊಂಡು ಹೋಗ್ತಾ ಇದ್ರೆ ಆ ಕಡೆ ಮೇವು ತಿನ್ನೋದಕ್ಕೆ, ಈ ಕಡೆ ಮೇವು ತಿನ್ನೋದಕ್ಕೆ ಆ ರೀತಿ ವ್ಯವಸ್ಥೆ ಮಾಡ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ. ಎದುರು ಬದುರು ಇದ್ದಾಗ ತುಂಬಾ ಅನುಕೂಲ ಆಗುತ್ತೆ, ಮೇವು ಹಾಕೋದಕ್ಕೆ, ನೀರಿಡೋದಕ್ಕೆ, ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ. ಏನು ಇದು 10-15 ಅಡಿ ಉದ್ದ is best. ಇದಕ್ಕಿಂತ ಜಾಸ್ತಿನೂ ಸಹ ನಾವು ಮಾಡ್ಕೊಳ್ಬೋದು.
ಆದಷ್ಟು ಕಡಿಮೆ ಒಂದು 1 ಲಕ್ಷದ ಒಳಗಡೆ ನೀವು ಆದಷ್ಟು ಮಾಡ್ಕೊಳ್ಳಿ. ಯಾಕಂದ್ರೆ ಸಣ್ಣ ಪ್ರಮಾಣದಲ್ಲಿ ನಾವು ಫಸ್ಟ್ ಬೆಳಿಬೇಕಾದ್ರೆ ಒಂದಷ್ಟು ಅನುಭವ ಅನ್ನೋದು ಬೇಕಾಗುತ್ತೆ. ಯಾವುದೇ ಒಂದು ಕೆಲಸ ಅನ್ನೋದು ಬಂದಾಗ ಆ ಕೆಲಸದಲ್ಲಿ ನಮಗೆ ಪ್ರಾಮಾಣಿಕತೆ ಮತ್ತು ಶ್ರದ್ಧೆ, ಅದ್ರ ಜೊತೆಗೆ ಅನುಭವ ಅನ್ನೋದು ಇಂಪಾರ್ಟೆಂಟ್ ಆಗಿರ್ತದೆ. ಅನುಭವ ಇಲ್ಲ ಅಂದಾಗ ಬಂಡವಾಳ ಹೆಚ್ಚುವರಿಯಾಗಿ ಹಾಕೋದು ಬೇಡ. ಕಡಿಮೆ ಬಂಡವಾಳದಿಂದ ಆರಂಭ ಮಾಡಿಕೊಂಡು ಒಂದಷ್ಟು ಆರ್ಥಿಕವಾಗಿ ಒಂದಷ್ಟು ಅಮೌಂಟ್ನ ಗಳಿಕೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಸೊ ಸ್ನೇಹಿತರೆ, ಇನ್ನು ಉಳಿದಂತೆ ನಾವು ನೋಡೋದಾದ್ರೆ ಆರಂಭದಲ್ಲಿ ನೀವು GPS ಮಾಡಬೇಕಾಗುತ್ತೆ. ಖಾಲಿ ಜಾಗ ಅಂತ ಏನ್ ಬರುತ್ತೆ, ಇದು GPRS ಮಾಡಿಸ್ಬೇಕಾಗುತ್ತೆ. ನಿಮ್ಮ ಪಂಚಾಯತಿ ವಿಸಿಟ್ ಮಾಡಿದಾಗ ಅವ್ರು ಹೇಳ್ತಾರೆ, ಇದು ಅಪ್ರೂವಲ್ ಆಗಿ ಬರ್ಬೇಕು. ಫಸ್ಟ್ ಆಕ್ಷನ್ ಪ್ಲಾನ್ ನೀವು ಕೊಟ್ಟಿರ್ತೀರಲ್ವಾ, ಅದು ಅಪ್ರೂವಲ್ ಆಗಿ ಬರುತ್ತೆ. ಅವ್ರು ನಿಮ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ನೀವು GPS ನ ಮಾಡಿಸೋದಕ್ಕೆ ಖಾಲಿ ಜಾಗ ನೀವು ಎಲ್ಲಿ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಳ್ತೀರಂತ ಇದ್ದೀರಾ, ಆ ಒಂದು ಜಾಗದಲ್ಲಿ GPS ಅನ್ನ ಮಾಡಿಸ್ಬೇಕಾಗುತ್ತೆ. GPS ಮಾಡಿಸಿದ ನಂತರ ಬೋರ್ಡ್ ಬರೆಯೋದಕ್ಕೆ ಅವ್ರು ನಿಮ್ಗೆ ಒಂದು ವರ್ಕ್ ಕೋಡ್ ಅನ್ನ ಕೊಡ್ತಾರೆ. ಸೊ ವರ್ಕ್ ಕೋಡ್ ಅನ್ನ ಕೊಟ್ಟು ನರೇಗಾ ಬೋರ್ಡ್ ಅನ್ನ ನಾವು ಬರ್ಸ್ಬೇಕಾಗುತ್ತೆ. ಅದಾದ ನಂತರ ಮತ್ತೊಮ್ಮೆ GPS ಅನ್ನ ಮಾಡಿಸ್ತಾರೆ. ಮತ್ತೊಮ್ಮೆ GPS ಅನ್ನ ಮಾಡಿಸಿ ನೀವು ಕೆಲಸವನ್ನ ಆರಂಭ ಮಾಡಬಹುದು. GPS ಆದ ತಕ್ಷಣ ನೀವು ಕೆಲಸವನ್ನ ಆರಂಭ ಮಾಡಬಹುದು. ಕೆಲಸವನ್ನ ಆರಂಭ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಟಿಪ್ಸು ಗಮನದಲ್ಲಿರಲಿ. ಐರನ್ ಆದಷ್ಟು ರಷ್ಟು ಗೇಜ್ ಇರ್ತಕ್ಕಂಥ ಐರನ್ ಹಾಕ್ಸೋದ್ರಿಂದ ಒಂದಷ್ಟು ಉಪಯೋಗ ಬರುತ್ತೆ, ಲಾಂಗ್ ಲೈಫ್ ಅನ್ನೋದು ಬರುತ್ತೆ. ಯಾಕಂದ್ರೆ ಕುರಿ ಅಥವಾ ಮೇಕೆ ಒಂದು ಗಂಜಲ ಬಿದ್ದಾಗ ಐರನ್ ಸವಿ ಅಂತ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ಆದಷ್ಟು ಐರನ್ ಒಂಚೂರು ಗೇಜ್ ಇರ್ಲಿ. ಸೊ ಗೇಜ್ ಇರ್ತಕ್ಕಂಥ ಐರನ್ನ ಬಳಕೆ ಮಾಡ್ಕೊಂಡು ಲಾಂಗ್ ಲೈಫ್ ಬರುವಂಥದ್ದು ನೋಡಿ. ಅಂತರ ಕಡಿಮೆ ಆದ್ರೂ ಪರವಾಗಿಲ್ಲ, ಗೇಜ್ ಇರ್ತಕ್ಕಂಥದ್ದನ್ನ ವ್ಯವಸ್ಥೆ ಮಾಡ್ಕೊಳ್ಳಿ ಸ್ಟಾರ್ಟಿಂಗ್ ಆರಂಭ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಶೆಡ್ ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಇದು ಅವ್ರೇನ್ ಮೆನ್ಷನ್ ಮಾಡಿಲ್ಲ, ಇದು ನಾನ್ ನಿಮ್ಗೆ ಟಿಪ್ಸ್ ಕೊಡ್ತಾ ಇರ್ತಕ್ಕಂಥದ್ದು. ಎತ್ತರ 8 ಅಡಿ ಯಾಕಪ್ಪ ಅಂದ್ರೆ, ಸೊ ಭೂಮಿಯಿಂದ ಮೇಲೆ ಸ್ಟ್ಯಾಂಡ್ ಅಂತ ಏನ್ ಬರುತ್ತೆ ಅಲ್ಲಿ ನಿಲುವು, ಅದು 3 ಅಡಿ ಅಂತರ ಇರಬೇಕಾಗುತ್ತೆ. ಕುರಿಯ ಒಂದು ಪಿಚ್ಕೆ ಅಥವಾ ಗಂಜಲ ಬಿದ್ದಾಗ ಕೆಳಗಡೆ ವಾಶ್ ಮಾಡ್ಕೊಳ್ಳೋದಕ್ಕೆ ಒಬ್ಬ ವ್ಯಕ್ತಿ ಆರಾಮಾಗಿ ಹೋಗಿ ವಾಶ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲವಾಗಿರುತ್ತೆ. ಇಲ್ಲ ಅಂದ್ರೆ 2 ಅಡಿ 2.5 ಅಡಿ ಇಟ್ಟರೆ ನೀವು ವಾಶ್ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬಾ ಕಷ್ಟ ಆಗ್ಬಿಡುತ್ತೆ. 3 ಅಡಿ ಇದ್ರೆ 3 ಅಡಿ is better. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಯೂಸ್ ಮಾಡ್ತಾ ಇದೀವಿ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು 3 ಅಡಿ ಎತ್ತರ ಇಟ್ಕೊಳ್ಳಿ, ಅಲ್ಲಿಂದ ಆಚೆ 5 ಅಡಿ, ಟೋಟಲ್ 8 ಫೀಟ್ ಎತ್ತರ ಒಂದಿದ್ರು ತೊಂದರೆ ಏನಿಲ್ಲ. ಅದಕ್ಕಿಂತ ಜಾಸ್ತಿ ಇಟ್ಕೋಬಹುದು, ಬಟ್ ಐರನ್ ಸುಮ್ಮನೆ ವೇಸ್ಟ್ ಆಗುತ್ತೆ ಅನ್ನೋದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ಸೊ ಇದ್ರ ಬಗ್ಗೆ ಏನಾದ್ರೂ ಅನ್ಸಿದ್ರೆ ಅಥವಾ ಬೈಬೇಕನ್ಸಿದ್ರು ಬೈದ್ಬಿಡಿ, ಬೇಜಾರೇನಿಲ್ಲ. ಸೊ ಯೂಸ್ಫುಲ್ ಆಗಿದೆ ಅಂತ ನನ್ನ ಒಂದು ಒಪಿನಿಯನ್. ಇನ್ನು ಶೀಟ್ ಬಂದು ಸಿಮೆಂಟ್ ಶೀಟ್ ಹಾಕೋಬಹುದು ಅಥವಾ ಐರನ್ ಶೀಟ್ ಹಾಕೋಬಹುದು. ಸಿಮೆಂಟ್ ಶೀಟ್ ಹಾಕೋದ್ರಿಂದ ಲಾಂಗ್ ಲೈಫ್ ಬರುವಂಥದ್ದು ಕಡಿಮೆ ಇದೆ. ಯಾಕಂದ್ರೆ ಅದ್ರ ಮೇಲೆ ಏನಾದ್ರೂ ಹಾಕಿದಾಗ ಅಥವಾ ಕೋತಿಗಳು ಈ ರೀತಿ ಒಂದು ಹೋದಾಗ ಬೀಳುವಂತ ಒಂದು ಚಾನ್ಸಸ್, ಒಡೆಯುವಂತ ಒಂದು ಚಾನ್ಸಸ್ ಇರುತ್ತೆ. ಸೊ ಐರನ್ ಆದ್ರೆ ಏನು ಆಗೋದಿಲ್ಲ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ಐರನ್ ಶೀಟನ್ನ ಬಳಕೆ ಮಾಡ್ಕೊಳ್ಬೋದು. ಇನ್ನು ಈ ಒಂದು ಕುರಿ ಶೆಡ್ಗೆ ಸಂಬಂಧಪಟ್ಟಂತೆ ಇದೆಲ್ಲ ಆಯ್ತು, ಎತ್ತರ ಆಯ್ತು, ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು, ಇದೆಲ್ಲ ಆಯ್ತು. ನೆಕ್ಸ್ಟ್ ನಿಮ್ಗೆ ಇಲ್ಲಿ ವುಡ್ಡು ಮತ್ತೆ ಪ್ಲಾಸ್ಟಿಕ್ದು ನೆಲದ ಒಂದು Floor mat ಅಂತ ನಾವೇನ್ ಕರಿತೀವಿ, ಕುರಿಗಳು ಓಡಾಡೋದಕ್ಕೆ, ಅದನ್ನ ನಾವು ವುಡ್ಡನ್ನ ಹಾಕೋಬಹುದು ಅಥವಾ ಪ್ಲಾಸ್ಟಿಕ್ ಸಹ ನಾವು ಹಾಕೊಳ್ಬೋದಾಗುತ್ತೆ. ಸೊ ಇದು ಪ್ಲಾಸ್ಟಿಕ್ದು ನಾನು ಒಂದ್ಸಲ ವಿಸಿಟ್ ಮಾಡಿ ಪಂಚಾಯತಿಯಲ್ಲಿ ಅವ್ರನ್ನ ಕೇಳ್ಬಿಟ್ಟು ಇದನ್ನ ನಾನು comment ಮಾಡ್ತೀನಿ, ಪ್ಲಾಸ್ಟಿಕ್ ಹಾಕ್ಬೋದಾ ಬೇಡ ಅಂತ. 90% ಹಾಕ್ಬೋದು, ಬಟ್ 10% ಡೌಟ್ ಇದೆ. ಅದರಿಂದ ಕೇಳ್ಬಿಟ್ಟು ನಾನು ನಿಮಗೆ comment ಮಾಡ್ತೀನಿ ಪ್ಲಾಸ್ಟಿಕ್ ಯೂಸ್ ಮಾಡ್ಬೋದಾ ಇಲ್ವಾ ಅನ್ನೋದನ್ನ.
ಸೊ ಆ ಒಂದು ಕಾರಣದಿಂದ ವುಡ್ ಆದ್ರೆ ನೋ ಪ್ರಾಬ್ಲಮ್, ಅದೇನು ಸಮಸ್ಯೆ ಏನಿರಲ್ಲ. ಇದು ವುಡ್ ಬಂದು ಏನು ಒಂದು ಅಡಿ 10 ರೂಪಾಯಿ 12 ರೂಪಾಯಿ ಏನೋ ತಗೊಳ್ಬೋದು ಒಂದು ಅಡಿಗೆ. ಇದನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ, ಯಾವುದು ಜಾಸ್ತಿ ಆಗುತ್ತೆ ಯಾವುದು ಕಡಿಮೆ ಇರುತ್ತೆ ಅಂತ. ಆಮೇಲೆ ಬೇಕಾದ್ರೆ ನಾವು ಡಿಸೈಡ್ ಮಾಡ್ಕೊಳ್ಬೋದು. ಇದನ್ನ ನಾನು ಬೇಕಾದ್ರೆ ನಾನು ನಿಮಗೆ comment ಮಾಡ್ತೀನಿ, ಯಾವ ರೀತಿ ನೀವು ಇದನ್ನ ಪ್ಲಾಸ್ಟಿಕ್ ಹಾಕ್ಬೋದು, ವುಡ್ ಹಾಕೋದ್ರಿಂದ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ. ಸೊ ವುಡ್ ಹಾಕೋದ್ರ ಅಂದ್ರೆ ಇದು ಪ್ಲಾಸ್ಟಿಕ್ ಅವಾಗ ಅವಾಗ ಅದನ್ನ ಕಿತ್ತು ವಾಶ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲವಾಗಿರುತ್ತೆ. ಇದಾದ್ರೆ ಇದು ಲಾಂಗ್ ಲೈಫ್ ಬರುತ್ತೆ, ಕೆಲವೊಂದ್ಸಲ ಬರಲ್ಲ ಅಂತಾನೂ ಸಹ ಸಾಕಷ್ಟು ಜನ ಹೇಳಿದ್ದಾರೆ. ನಾನು ಹಾಕಿದ್ದೀನಿ. ಸೊ ಸದ್ಯಕ್ಕೆ ಏನು ಸಮಸ್ಯೆ ಇಲ್ಲ. ಅದು ನಿಮ್ಮ ಒಂದು ವೈಯಕ್ತಿಕ ವಿಚಾರ, ನೀವು ಯಾವ್ದು ಬೇಕಾದ್ರೂ ಹಾಕೋಬಹುದು. ಅಮೌಂಟ್ ವೇರಿಯೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ನೀವು ನಿಮ್ಗೆ ನಿಮ್ಮ ಒಂದು ಅಭಿಪ್ರಾಯಕ್ಕೆ ಬಿಟ್ಟಂಥದ್ದು. ಇನ್ನು ಇದಿಷ್ಟು ಸಬ್ಸಿಡಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ. ಸೊ ಸ್ನೇಹಿತರೆ, ಫಸ್ಟ್ ನೀವು ಸಬ್ಸಿಡಿಗೆ ಹೋಗ್ಬೇಕಾದ್ರೆ ನಿಮ್ಮ ಪಂಚಾಯತಿಗೆ ವಿಸಿಟ್ ಮಾಡಿ. ನಿಮ್ಮ ಪಂಚಾಯತಿಗೆ ವಿಸಿಟ್ ಮಾಡಿದಾಗ, ನಿಮ್ಮ ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡಿದಾಗ ಅಲ್ಲಿ ನಿಮ್ಗೆ ಆಕ್ಷನ್ ಪ್ಲಾನ್ಗೆ ಸೇರಿಸೋದಕ್ಕೆ ಹೇಳ್ತಾರೆ ಅವರು. ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸಿದಾಗ ನಿಮ್ಮ ಪ್ಲಾನು ಅಪ್ರೂವಲ್ ಆಗಿ ಬರುತ್ತೆ. ಆಕ್ಷನ್ ಪ್ಲಾನ್ಗೆ ಸೇರಿಸಿದಾಗ ನಿಮ್ಮ ಪ್ಲಾನ್ ಅಪ್ರೂವಲ್ ಆಗಿ ಬಂದ ನಂತರ ನೀವು ಕುರಿ ಶೆಡ್ ಅಥವಾ ಮೇಕೆ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಳ್ಬಹುದು. ಅದಾದ ನಂತರ ಕುರಿಗಳಿಗೆ ನೀವು ಲೋನ್ ಕೊಡ್ತಾರ ಅಂತ ನರೇಗಾದಲ್ಲಿ ನೀವು ಕೇಳೋದಾದ್ರೆ ಅಲ್ಲಿ ಕೊಡೋದಿಲ್ಲ. ಪರ್ಸನಲಿ ನಿಮ್ಮ ಬ್ಯಾಂಕ್ ಅಲ್ಲಿ ನೀವು ಕಡಿಮೆ ಬಜೆಟ್ ಅಲ್ಲಿ ನೀವು ಲೋನ್ ಅನ್ನ ತಗೋಬಹುದು. ನಿಮ್ಮ ಬ್ಯಾಂಕ್ಗೆ ನೀವು ವಿಸಿಟ್ ಮಾಡ್ಬೇಕಾಗುತ್ತೆ. ನಿಮ್ಮ ಬ್ಯಾಂಕ್ಗೆ ವಿಸಿಟ್ ಮಾಡಿದ್ರೆ ನೀವು ಅಲ್ಲಿ ಲೋನ್ ಅನ್ನ ಪಡ್ಕೊಳ್ಬಹುದು. ಕಡಿಮೆ ಮಾಡಿ ಆದಷ್ಟು ಫಸ್ಟ್ ನಾನು ಸ್ಟಾರ್ಟಿಂಗ್ ಬೆಳಿಬೇಕಾದ್ರೆ ಏಕಾಏಕಿ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡು ಒಂದೇ ದಿನದಲ್ಲಿ ದೊಡ್ಡವನಾಗ್ಬೇಕು ಅಂತ ಯಾವತ್ತೂ ಹೋಗೋದಕ್ಕೆ ಹೋಗ್ಬೇಡಿ. ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕಾಗುತ್ತೆ. ಸ್ಟಾರ್ಟಿಂಗು ಒಂದು 5 ಕುರಿ 10 ಕುರಿ, ನಿಮ್ಗೆ ಎಷ್ಟು ಕೆಪಾಸಿಟಿ ಇರುತ್ತೋ ಒಂದು ಮೇಯ್ಸ್ಕೊಳ್ಳೋದಕ್ಕೆ ಮೇವಿನ ವ್ಯವಸ್ಥೆ ಇವೆಲ್ಲ ನೋಡ್ಕೊಳ್ಬೇಕಲ್ವಾ, ಮೇವು ನೀರಿನ ವ್ಯವಸ್ಥೆ. ಸೊ ಆ ಒಂದು ಕಾರಣದಿಂದ ಸ್ಟಾರ್ಟಿಂಗ್ ಒಂದು 10 ಕುರಿ ಸಾಕಾಣಿಕೆ ಮಾಡಿ, 10 ಕುರಿಯಲ್ಲಿ ಅದು ಸಾಕಿದ ನಂತರ ಯಾವ ರೀತಿ ಒಂದು ಲಾಭ ನಷ್ಟ ಬರುತ್ತೆ ಅದನ್ನೆಲ್ಲ ನೋಡ್ಕೊಂಡು 10ರಿಂದ 50, 100 ಈ ರೀತಿ ಹೋಗುವಂತ ಚಾನ್ಸಸ್ ಇರುತ್ತೆ. ಆದಷ್ಟು ಬೇರೆಯವ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನೀವು ಬೇರೆಯವ್ರನ್ನ ನಂಬಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಕೈ ಸುಟ್ಟಿರ್ತಕ್ಕಂಥ ಅಥವಾ ಕೈ ಸುಟ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಜಾಸ್ತಿ ಜನ ಇದ್ದಾರೆ. ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ರೆ ಅಥವಾ ನೀವು ಮಾಡ್ತೀರಿ ಅನ್ನೋದಾದ್ರೆ ನೀವು ಆದಷ್ಟು ಕಡಿಮೆ ಬಜೆಟ್ ಅಲ್ಲಿ ಅಥವಾ ಕಡಿಮೆ ಇದ್ರಲ್ಲಿ ಮಾಡಿ, ಆಮೇಲೆ ಅದರ ಒಂದು ಲಾಭ ನಷ್ಟವನ್ನ ನೀವು ಕ್ಯಾಲ್ಕುಲೇಷನ್ ಹಾಕೊಂಡು ಸ್ಟೆಪ್ ಬೈ ಸ್ಟೆಪ್ ಹೋದ್ರೆ ಒಳ್ಳೇದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ಏನ್ ಇವ್ರು ಈ ತರ ಹೇಳ್ತಾ ಇದ್ದಾರೆ ಅನ್ನೋಂತ. ಸೊ ನಾನು ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರ್ತಕ್ಕಂಥದ್ದು, ಸಾಕಷ್ಟು ಜನ comment ಮಾಡವ್ರೆ ಪಾಪ, ಲಕ್ಷಾಂತರ ರೂಪಾಯಿ ಯಾರನ್ನೋ ನಂಬಿ ಇನ್ವೆಸ್ಟ್ಮೆಂಟ್ ಮಾಡಿ ಹಾಕಿ ಕೈ ಸುಟ್ಕೊಂಡು ಅದನ್ನ ಅರ್ಧಂಬರ್ಧ ಒಂದು ಅಮೌಂಟ್ಗೆ ಮಾರಿರ್ತಕ್ಕಂಥವ್ರು ಸಹ ಇದ್ದಾರೆ. ಸೊ ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಗೆ 68,000ದಿಂದ 70,000 ರೂಪಾಯಿ ನಿಮ್ಗೆ ಸಿಗ್ತಾ ಇರ್ತಾ ಇದೆ ಪಂಚಾಯತಿಲಿ. ಹೋಗಿ ನೀವು ಪಂಚಾಯತಿಗೆ ಹೋಗಿಲ್ಲ ಅಂದ್ರೆ, ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿಲ್ಲ ಅಂದ್ರೆ, ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿಲ್ಲ ಅಂದ್ರೆ ಏನೇನ್ ಸ್ಕೀಮ್ಸ್ ಇದಾವೆ ಅಥವಾ ಒಂದು ವರ್ಷಕ್ಕೆ ಎಷ್ಟು ಸರ್ಕಾರದಿಂದ ನಿಮ್ಗೆ ಬಿಡುಗಡೆ ಆಗುತ್ತೆ ಒಂದು ಗ್ರಾಮ ಪಂಚಾಯತಿಗೆ ಏನೂ ಸಹ ಗೊತ್ತಾಗೋದಿಲ್ಲ. ಇದಕ್ಕೆ ಬೇಕಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವೆಬ್ಸೈಟ್ಗಳಿದ್ದಾವೆ. ಯಾವುದು ಮಾಹಿತಿ ಅಂತ ಒಂದು, ಸಾರಿ ನಾನು ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಅದು ವೆಬ್ಸೈಟು. ಅದರಲ್ಲಿ ನೀವು ಮಾಹಿತಿ ಕಣಜ ಅಂತ, ಕರೆಕ್ಟ್, ಮಾಹಿತಿ ಕಣಜ ಅಂತ ಒಂದು ವೆಬ್ಸೈಟ್ ಇದ್ರೆ ಅದರಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ಕಂಪ್ಲೀಟ್ ಮಾಹಿತಿಯನ್ನು ನಾವು ಅಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ನೋಡಿ ಎಷ್ಟು ಫಂಡ್ಸ್ ಬರುತ್ತೆ, ಎಷ್ಟು ಖರ್ಚಾಗಿದೆ, ಎಷ್ಟು ಇದೆ ಅನ್ನೋದನ್ನ ಅಲ್ಲಿ ತಿಳಿಸ್ಕೊಟ್ಟಿರ್ತಾರೆ. ಅರ್ಥ ಆಯ್ತಾ? ನೀವು ನಿಮ್ಮ ಮನೇಲೆ ಕುತ್ಕೊಂಡಿದ್ರೆ ನೀವು ಏನು ಸಾಧನೆ ಮಾಡೋದಕ್ಕಾಗಲ್ಲ ಅಥವಾ ಏನು ಮಾಡೋದಕ್ಕಾಗಲ್ಲ, ಇನ್ಫಾರ್ಮೇಶನ್ ತಿಳ್ಕೊಂಡು ಸುಮ್ಮನಾಗ್ಬಿಡ್ತೀರಾ. ಪಂಚಾಯತಿಗೆ ಒಂದ್ಸಲ ವಿಸಿಟ್ ಮಾಡಿ, ಎರಡು ಸಲ ವಿಸಿಟ್ ಮಾಡಿ. ಸರಿಯಾಗಿ ಕೆಲವೊಂದು ಪಂಚಾಯತಿಗಳಲ್ಲಿ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾರೆ, ಕೆಲವೊಂದು ಕಡೆ ಮಾಡೋದಿಲ್ಲ. ಸೊ ಹಾಗಂತ ಹೇಳಿ ನಾವು ಬೇಜಾರಾಗಬಾರ್ದು, ಅರ್ಥ ಆಯ್ತಾ? ಅದು ಕೆಲಸದ ಒತ್ತಡನೋ ಅಥವಾ ಇನ್ನೇನೋ ನನಗೆ ಗೊತ್ತಿಲ್ಲ. ಕೆಲವೊಂದ್ ಕಡೆ ತುಂಬಾ ನೆಗ್ಲೆಕ್ಟ್ ಆಗಿ ಮಾತಾಡ್ತಾರೆ, ಅದು ನನಗೂ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಗೇನೋ ನಿಮ್ ಕೆಲಸ ಆಗ್ಬೇಕಷ್ಟೇ. ಸೊ ಆ ಒಂದು ಕಾರಣದಿಂದ ಒಂದಲ್ಲ ಎರಡು ಸಲ ನೀವು ವಿಸಿಟ್ ಮಾಡಿ, ನನ್ಗೆ ಈ ರೀತಿ ಕುರಿ ಶೆಡ್ ನಾನು ಮಾಡಿಸ್ಬೇಕು ಅಥವಾ ಮೇಕೆ ಶೆಡ್ ನಾನು ಮಾಡಿಸ್ಬೇಕು ಅಂತ ಹೇಳಿ ಅಪ್ರೂವಲ್ ಮಾಡಿಸಿ. ಅಪ್ರೂವಲ್ ಮಾಡಿದ ನಂತರ ಸ್ಟೆಪ್ ಬೈ ಸ್ಟೆಪ್ ಇದಿಷ್ಟು ಏನು ಹೇಳಿದ್ದೀನಿ, ಈ ಎಲ್ಲ ಇವಿಷ್ಟು ಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ಡಾಕ್ಯುಮೆಂಟ್ಸ್ ಅನ್ನ ನಾರ್ಮಲ್ ಆಗಿ ಏನ್ ಕೇಳ್ತಾರೆ ಅಂದ್ರೆ ಸಾಕಷ್ಟು ವಿಡಿಯೋಗಳನ್ನು ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ಬಿಡ್ತೀನಿ. ರೇಷನ್ ಕಾರ್ಡ್ ಬೇಕಾಗುತ್ತೆ ನಿಮ್ಗೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ನರೇಗಾ ಅಂದ್ರೆ ನಾನು ಆಗ್ಲೇ ಹೇಳ್ದೆ ನಿಮ್ಗೆ ಜಾಬ್ ಕಾರ್ಡ್ ಬೇಕಾಗುತ್ತೆ ಅಂತ, ಜಾಬ್ ಕಾರ್ಡ್ ಸಹ ಬೇಕಾಗಿರ್ತಕ್ಕಂಥದ್ದು. ಬ್ಯಾಂಕ್ ಪಾಸ್ಬುಕ್ ಬೇಕಾಗಿದೆ, ಬ್ಯಾಂಕ್ ಪಾಸ್ಬುಕ್, NOC ಕೇಳ್ತಾರೆ ನಿಮ್ಗೆ. ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಮತ್ತೆ ಇನ್ನೊಂದು ರೇಷ್ಮೆ ಇಲಾಖೆ, ಮತ್ತೆ ಇನ್ನೊಂದು ಅರಣ್ಯ ಇಲಾಖೆ. ಈ ನಾಲ್ಕು ಡಿಪಾರ್ಟ್ಮೆಂಟ್ಗಳಿಂದ ಒಂದೇ NOC ಇರುತ್ತೆ. ಅದರಲ್ಲಿ ಸೀಲು ಸೈನ್ ಹಾಕ್ಸ್ಕೊಂಬಂದ್ರೆ ಸಾಕು, ತೊಂದರೆ ಏನಿಲ್ಲ. ಇದು NOC ಬೇಕಾಗುತ್ತೆ. ಇನ್ನೊಂದು ಉಳಿದಂತ ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಅವ್ರು ಹೇಳ್ತಾರೆ, ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅನ್ನೋದನ್ನ ಅವ್ರು ಹೇಳ್ತಾರೆ. ಇವಿಷ್ಟು ಡಾಕ್ಯುಮೆಂಟ್ಸ್ ನ ತಗೊಂಡು ನೀವು ಈ ಒಂದು ಯೋಜನೆಯನ್ನ ಪಡ್ಕೊಳ್ಬೋದು. ಈಗಾಗಲೇ ಸಾಕಷ್ಟು ಜನ, ಸಾವಿರಾರು ಮಂದಿ ಈ ಒಂದು ಯೋಜನೆಯನ್ನ ಪಡ್ಕೊಂಡು ಸಕ್ಸಸ್ಫುಲ್ ಆಗಿರ್ತಕ್ಕಂಥವ್ರು ಇದ್ದಾರೆ. ಸೊ ಇದ್ರ ಬಗ್ಗೆ ಏನಾದ್ರೂ ನಿಮ್ಗೆ ಅನ್ಸಿದ್ರೆ comment ಸೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ, ಅಥವಾ ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರು ಸಹ ಒಂದು ಪ್ರಶ್ನೆಗಳನ್ನ ಕೇಳ್ಬೋದು. ಆ ಒಂದು ಪ್ರಶ್ನೆಗಳಿಗೆ ಉತ್ತರಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕುರಿ ಸಾಕಾಣಿಕೆ ಅಥವಾ ಮೇಕೆ ಸಾಕಾಣಿಕೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀನಿ. ಇದ್ರಲ್ಲಿ ಏನಾದ್ರೂ ತಪ್ಪಿದ್ರೆ ಕ್ಷಮೆ ಇರಲಿ. ಸೊ ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ವಿಡಿಯೋನ ಆದಷ್ಟು ಒಂದು 10 ಜನರಿಗೆ ಶೇರ್ ಮಾಡಿ. ಯಾಕಂದ್ರೆ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ಒಂದಷ್ಟು ಜನರಿಗೆ ಉಪಯೋಗ ಆಗಲಿ ಅನ್ನೋ ಒಂದು ಇಂಟೆನ್ಷನ್ದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.